ಮಾತಾಡಿ.
ಅಣ್ಣ, ನಾನು ತುಂಬ ಆತ್ರದಿಂದ ಕಾಯ್ತಾ ಇದ್ದೀನಿ ಬಾಸ್ದು ಮಾರ್ಟಿನ್ ನೋಡೋಕ್ಕೆ. ಅದು ಅಕ್ಟೋಬರ್ 11 ಒಂದು ದೊಡ್ಡ ಜಾತ್ರೆ ಥರ ಮಾಡ್ತೀವಿ ನಾವು. ಅದು ಬಾಸ್ದು ಅಕ್ಟೋಬರ್ 6 ಬರ್ಡೇ ಬೇರೆ ಇದೆ. ನಮ್ಗೆ ಈ ಥರ ಅಕ್ಟೋಬರ್ ಅಂದರೆ ತುಂಬ ಜಾತ್ರೆನೇ ಪ್ರತಿ ವರ್ಷವೂ. ಇದು ಈ ಸತಿ ತುಂಬ ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೇಕಂತಿದ್ದೀವಿ. ಖಂಡಿತ ಮಾಡ್ತೀವಿ ಬಾಸ್.
Thank you. Dhruva Sarja ಅವ್ರದ್ದು ಕೆಡಿ ಮತ್ತು ಮಾರ್ಟಿನ್ ಮೂವಿ ಬರ್ತಾ ಇದೆ, ಯಾವ ರೀತಿ ಕಾಯ್ತಾ ಇದ್ದೀರಾ?
ಮಾರ್ಟಿನ್, ಹಾಂ. ನನಗಂತೂ ತುಂಬ ಖುಷಿ ಆಗ್ತಿದೆ. ಏಕೆಂದರೆ ಅವರು ತೆಗ್ದಿರೋದು 4ರಿಂದ 5 ಮೂವಿ ಆದ್ರೂ ಕೂಡ ತುಂಬ ಮೆಗಾ ಹಿಟ್ಟಾಗಿದೆ. ಅದರಲ್ಲಂತೂ ನನಗೆ ಮೊದಲನೇ ಮೂವಿ ಸಖತ್ ಇಷ್ಟ. ಅದ್ರ ಡೈಲಾಗೆಲ್ಲ ನನಗೆ ಗೊತ್ತು, ನಂಗೆ ತುಂಬ ಇಷ್ಟ ಅದು. ಆ ಡೈಲಾಗ್ ಹೇಳಂದರೆ ಹೇಳ್ತೀನಿ ನಾನು.
ಹಾಂ, ಹೇಳಿ.
ಕಟ್ಟೋ ಬಿಲ್ಡಿಂಗೆಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋರೆಲ್ಲ ಲೈಲಾ ಮಜ್ನು ಆಗಲ್ಲ, ನಿನಗೆ ಅಂತ ತೋರಿಸಿರೋ ಹುಡುಗರಲ್ಲಿ ಈ ಅಚ್ಚುನಷ್ಟು ಅದ್ಧೂರಿಯಾಗಿ ಲವ್ ಮಾಡೋಕ್ಕಾಗಲ್ಲ. ಯೋಚನೆ ಮಾಡೇ, ಇನ್ನು ಬೇಜಾನ್ ಟೈಮ್ ಇದೆ. ನನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ಕಾಗಿಲ್ವಾ ಅಥವಾ ಕದರಾಗಿಲ್ವಾ? ಈ ಥರ ಡೈಲಾಗ್ ನಂಗೆ ಸಖತ್ ಇಷ್ಟ. ಅವರಲ್ಲಿ ಅವರು ರಾಧಿಕಾ ಪಂಡಿತ್ ಜೊತೆ ಮಾಡಿರೋದು ಮೂವಿ, 2 ಮೂವಿ ಇದೆ, ಬಹದ್ದೂರ್ ಒಂದು, ಅದ್ದೂರಿ, ಅದೆಲ್ಲ ನಂಗೆ ತುಂಬ ಇಷ್ಟ. ಆಮೇಲೆ ಈಗ ಮಾರ್ಟಿನ್ ಬರ್ತಾ ಇದೆ, ಅದಂತೂ ಕ್ಯೂರಿಯಾಸಿಟಿ, ತುಂಬ ಚೆನ್ನಾಗಿ ಯಾವ ಥರ ಇದೆ ಯಾವ ಥರ ಇದೆ ಅಂತ ನಾನು ತುಂಬ ಟ್ರೈಲರೆಲ್ಲ ನೋಡಿದ್ದೀನಿ. ಸಖತ್ತಾಗಿದೆ ಟ್ರೈಲರೆಲ್ಲ, ತುಂಬ ಚೆನ್ನಾಗಿ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವಾಗ ರಿಲೀಸ್ ಆಗುತ್ತೋ ಅಂತ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ.
Okay, thank you madam.
ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋರೆಲ್ಲ ಲೈಲಾ ಮಜ್ನು ಆಗಲ್ಲ,
ನಿನಗೆ ಅಂತ ನಿಮ್ಮಪ್ಪ ತೋರಿಸಿರೋ ಹುಡುಗರಲ್ಲಿ
ನಿನಗೆ ಅಂತ ನಿಮ್ಮಪ್ಪ ತೋರಿಸಿರೋರಲ್ಲಿ ನನಗಿಂತನೂ ಅದ್ಧೂರಿಯಾಗಿ ಲವ್ ಮಾಡೋಕ್ಕೆ ಚಾನ್ಸೇ ಇಲ್ಲ.
ಅದ್ದೂರಿಯಾಗಿ ಲವ್ ಮಾಡೋಕ್ಕೆ.
ಸೊ ಇನ್ನೂ ಟೈಮ್ ಇದೆ, ನೋಡ್ತಾ ಇರು.
ಏನು ಹೇಳಕ್ಕೆ ಬಯಸ್ತೀರಾ ಅಭಿಮಾನಿಗಳಿಗೆ?
ಸೊ ಅವರಿಗೆ ಒಳ್ಳೇದಾಗಲಿ, ಇನ್ನೂ ಜಾಸ್ತಿ ಸಕ್ಸಸ್ ಸಿಗಲಿ ಧ್ರುವ ಸರ್ಜಾ ಸರ್ಗೆ. ಸೊ ಅಭಿಮಾನಿಗಳಿಗೆ ಅವ್ರು ಏನೇನು ಆಸೆ ಇರುತ್ತೋ, ಸೊ ಧ್ರುವ ಸರ್ಜಾ ಅವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರಲ್ಲ, ಆ ಥರದ ಮೂವಿಗಳೆಲ್ಲ ಬರಲಿ ಅಂತ ಕೇಳ್ಕೊತೀನಿ.
ನಾವು ಬಂದು ಬಿಡದಿಯಿಂದ ಬಂದಿರೋದು, ಬಾಸ್ ಅಭಿಮಾನಿ ಮೊದಲಿಂದನೂ.
ಕ್ಯಾಮ್ರಾ ನೋಡಿ.
ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅವ್ರದ್ದೊಂದು ಎರಡು ಡೈಲಾಗ್ ಹೇಳ್ತೀನಿ, ಮಾರ್ಟಿನ್ದು ಮತ್ತು ಕೇಡಿದು.
ಹಾಂ, ಹೇಳಿ.
ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ 100 ಜಿಂಕೆಗಳು ಸೇರಿಕೊಂಡು ಒಂದು ಸಿಂಹಗೆ ಸ್ಕೆಚ್ ಹಾಕಿದ್ರೆ ಟಚ್ ಮಾಡೋಕ್ಕಾಗುತ್ತೇನೋ? ಏನು ಜನಗಳ್ರು ನೀವು? ನಾನು ಹೊಡಿಬೇಕಂತ ಈ ಊರಲ್ಲಿ ಮಸ್ತಟ್ಟವ್ರಿಗೆಲ್ಲ ಕೆಲಸ ಕೊಟ್ಟಿದ್ದೀರಾ. ನಾನೊಂದು ಸಲ ಮಚ್ಚಿಡ್ರೆ ಈ ಊರಲ್ಲಿ ಹೆಣ ಸುಡೋರೆಲ್ಲ ಬ್ಯುಸಿಯಾಗೋಯ್ತಾರಣ್ಣ. ಅಷ್ಟೇ ಸರ್.
ಯಾವ ಫಿಲಮ್ ಅಜ್ಜಿ?
ಪೊಗರು.
ಅದ್ರಲ್ಲಿ ಏನ್ ಇಷ್ಟ ನಿಮ್ಗೆ?
ಅದು ಬಂತೆ ಹಾಕ್ತೀನಿ, ನಿದ್ದೆ ಕೂಡ ಮಾಡಲ್ಲ ನಾನು.
ಹೆಂಗ್ ಡ್ಯಾನ್ಸ್ ಆಡೋದು?
ಡ್ಯಾನ್ಸ್ ಹೇಳ್ರಿ.
ಡ್ಯಾನ್ಸ್ ಹೆಂಗ್ ಆಡ್ತಾರೆ ತೋರಿಸಿ.
ಅರ್ಧ ಅಜ್ಜಿ.
ಮಾಡ್ಕೊಂಡು ಏಮಜ್ಜಿ ಮಾಡ್ಕೊಡ್ತೀನಿ ನಾನು.
ಅಜಯ್ ಮಾರ್ಟಿನಲ್ಲಿ ಇನ್ನ ಫುಲ್ ಡ್ಯಾನ್ಸು ಹೊಸ ಫಿಲಮ್ ಅಲ್ಲಿ.
ಯಾವ ಡ್ಯಾನ್ಸು?
ಮಾರ್ಟಿನ್ದು ಹೊಸ ಫಿಲಮ್ ಬರ್ತೈತೆ.
ಓ, ನೋಡ್ತೀನಿ ನಾನು. ಊಟ ಕೂಡ ಮಾಡಲ್ಲ, ಪಿಕ್ಚರ್ ನೋಡ್ಕೊಂಡು ನೋಡ್ಕೊಂಡೆ ಊಟ ಮಾಡ್ತೀನಿ ನಾನು. ಅಂತ ಇಷ್ಟ ನನಗೆ ಅವ್ರು ಅಜ್ಜಿ ಅಪ್ಪು.
ಅಪ್ಪುನು ಇಷ್ಟನಾ?
ಅಪ್ಪಟ್ಲ ದೇವ್ರು ನಮ್ಮ ಹೋಟ್ಲೊಳಗೆ ಎಷ್ಟು ಸಹಾಯ ಮಾಡಿ.
ಫಿಲಮ್ಗೋಸ್ಕರ?
ಮಾರ್ಟಿನು ಕೆಡಿಗಂದರೆ ನಾವು ವರ್ಷಕ್ಕೊಂದು ಸಲ ಯುಗಾದಿ ಹಬ್ಬ ಬರುತ್ತೆ ಗೊತ್ತಲ್ಲ, ವರ್ಷದ ನಮ್ಗೆ ಮುಖ್ಯವಾದ ಹಬ್ಬ, ಆ ರೀತಿ ಕಾಯ್ತಾ ಇದ್ದೀವಿ ಮಾರ್ಟಿನು ಕೆಡಿ ಅಂತ. ಅಕ್ಟೋಬರ್ 11ನೇ ತಾರೀಕು ಮಾರ್ಟಿನ್ ಬರ್ತಿದೆ, ಮತ್ತು ಡಿಸೆಂಬರಲ್ಲಿ ಇನ್ನೂ ರಿಲೀಸ್ ಡೇಟ್ ಅನೌನ್ಸ್ ಆಗಿಲ್ಲ. ಕೆಡಿಗೂ ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ, ಎರಡು ಪ್ಯಾನ್ ಇಂಡಿಯಾ ಆಗಿರೋದ್ರಿಂದ sir.
Sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.